Hi hello ನಮಸ್ತೆ ಎಲ್ಲರಿಗೂ, welcome back to my channel. ನಾನಿಲ್ಲಿವಾಗ ಸುರತ್ಕಲ್ಲಿಗೆ ಬಂದೆ. ನಮ್ಮ ಸುರತ್ಕಲಲ್ಲಿ ಬುಧವಾರ ಸಂತೆ ನಡೆಯುತ್ತದೆ ಎವ್ರಿ ವೀಕ್. ನೋಡೋಣ ಹೇಗಿದೆ ಸಂತೆ ಅಂತ, ಸಂತೆಯಲ್ಲಿ ಹೇಗೆಲ್ಲ ರೇಟ್ ಇದೆ ಅಂತ, ಮತ್ತು ಏನೆಲ್ಲ ಐಟಮ್ ಇದೆ ಅಂತ ನೋಡುವ. ತುಂಬ ದೊಡ್ಡ ಸಂತೆ ಇದು, ಯಾಕಂದರೆ ನಾನು ಈ ಮೊದಲು ಎರಡು ಮೂರು ಸಂತೆದು ಹಾಕಿದ್ದೀನಲ್ಲ ವೀಡಿಯೋ. ಇಲ್ಲಿ ನೋಡಿದರೆ ತುಂಬ ದೊಡ್ಡ ಅಂದರೆ ತುಂಬ ದೊಡ್ಡ, ಹಾಗೆಯೇ ಕ್ರೌಡು ಸಹ ತುಂಬ ಇದೆ ಇಲ್ಲಿ. ಹಾಗೆಯೇ ನಿಮಗೆ ಹೊರ ಜಿಲ್ಲೆಗಳ ಸಹ ವೆಜಿಟೇಬಲ್ಸ್ ಇದೆ, ಹೊರ ಜಿಲ್ಲೆಯವರಿಗೆ ಉಪಯೋಗ ಆಗುವಂಥದ್ದೆಲ್ಲ. ಹಾಗೆಯೇ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೆಯೇ ಲೈಕ್ ಕೊಡಿ ಆದಷ್ಟು, ಹಾಗೆಯೇ ಹೈಪ್ ಆಪ್ಷನ್ ಪ್ರೆಸ್ ಮಾಡಿ ಸಪೋರ್ಟ್ ಮಾಡಿ, ಹಾಗೆಯೇ ಶೇರ್ ಮಾಡಿ ವಿಡಿಯೋವನ್ನು. ಇಲ್ಲಿ ಫ್ರೆಶ್ ಆದ ವೆಜಿಟೇಬಲ್ಸ್ ಸಿಗುತ್ತದೆ, ಫ್ರೆಶ್ ಅಂದರೆ ಫ್ರೆಶ್ ಎಲ್ಲ ಊರಿನ ಹರಿವೆ ಸೊಪ್ಪು, ಬಸಳೆ, ಮತ್ತು ಇದು ಪೈನಾಪಲ್ ಎಲ್ಲ ಉಂಟಲ್ಲ, ಇದು ಹಂಡ್ರೆಡ್ ಹಂಡ್ರೆಡ್ ರುಪೀಸಿಗೆ ನಾಲ್ಕೈದು ಪೀಸ್ ಕೊಡ್ತಾರೆ. ಹಾಗೆಯೇ ತರಕಾರಿಗಳು ಅಲ್ಲಿ ಕಟ್ಟ ಕಟ್ಟಿ ಇಟ್ಟಿದ್ದಾರಲ್ಲ, ಅದೆಲ್ಲ ಐವತ್ತು ರೂಪಾಯಿಗೆ ಮೂರು ಕಟ್ಟ, ಅದರಲ್ಲಿ ಯಾವ ಸಹ ತಗೊಳ್ಬೋದು ನೀವು. ಹಾಗೆಯೇ ಹತ್ತು ರೂಪಾಯಿದೆಲ್ಲ ಪಾಲು ಪಾಲೆಲ್ಲ ವೆಜಿಟೇಬಲ್ಸ್ ಎಲ್ಲ ಇದೆ, ಬೇರೆ ಬೇರೆ ಇಟ್ಟಿದ್ದಾರೆ. ಹಾಗೆಯೇ ಬಾಳೆಹಣ್ಣು ಎರಡೂವರೆ ಕೆ ಜಿಗೆ ನೂರು ರೂಪಾಯಿ, ಕೆ ಜಿಗೆ ಐವತ್ತು, ಆ ಥರ ಎಲ್ಲ ಪ್ರೈಸ್ ಇದೆ ನೋಡಿ. ಇದು ಕಡಲೆ, ಇಲ್ಲಿಯವರು ತಿನ್ನೋದಿಲ್ಲ, ಈ ನಮ್ಮ ಬೇರೆ ಜಿಲ್ಲೆಯವರೆಲ್ಲ ತಿಂತಾರೆ ಹಸಿ ಕಡಲೆ. ಹಾಗೆಯೇ ಇದು ನೋಡಿ, ಇದು ನೆನೆಸಿ ಹಾಕಿದ ಮೊಳಕೆ ಬರಿಸಿದ ಇದು ಎಂಥ ಬಟಾಣಿ, ಹೆಸರು ಕಾಳು, ಆ ಥರ ಎಲ್ಲ ಹುರುಳಿ ಎಲ್ಲ, ಅದು ಐವತ್ತಕ್ಕೆ ಮೂರು ಪ್ಯಾಕೆಟ್. ಹಾಗೆಯೇ ಎಲೆ ಅಡಿಕೆ ಎಲ್ಲ ತಿನ್ನುವವರಿಗೆ ಎಲೆ ಅಡಿಕೆ ಎಲ್ಲ ಸಹ ಸಿಗ್ತದೆ ಇಲ್ಲಿ. ಇಲ್ಲಿ ಊರಿನವರೆಲ್ಲ ಬರ್ತಾರೆ. ಹಾಗೆಯೇ ಡ್ರೆಸ್ ಸಹ ಇದೆ, ಡ್ರೆಸ್, ನೈಟಿ, ಸಾರಿ ಎಲ್ಲ ಇದೆ ಈ ಸಂತೆಯಲ್ಲಿ. ಇಲ್ಲಿ ವಾರಕ್ಕೆಲ್ಲ ಬಂದು ಒಂದು ಸಲಕ್ಕೆ ಶಾಪಿಂಗ್ ಮಾಡಿ ಹೋಗ್ಬೋದು, ಮನೆಗೆ ಬೇಕಾಗುವ ಎಲ್ಲ ಐಟಮ್ ಇದೆ. ಎಷ್ಟು ದೊಡ್ಡ ಸಂತೆ ಅಂದರೆ ಸುರತ್ಕಲ್ ಜಂಕ್ಷನಿಂದ ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋದರೆ ಸ್ಟಾರ್ಟ್ ಆದರೆ ಚರ್ಚ್ವರೆಗೆ ಕೂಡ ಇದೆ ಅದು. ಚರ್ಚ್ ಕಳೆದು ಆಮೇಲೆ ಸಹ ಇದೆ ನೋಡಿ. ಇದೆಲ್ಲ ಐವತ್ತು ರೂಪಾಯಿಗೆ ಎರಡು ಮೂರೆಲ್ಲ ಕೊಡ್ತಾರೆ ಕೆಲವು ಐಟಮ್.
ಎಲ್ಲ ಇಪ್ಪತ್ತು ಇಪ್ಪತ್ತು ರೂಪಾಯಿ ಕಟ್ಟ, ಮೂರು ತಗೊಂಡ್ರೆ ಐವತ್ತು ರೂಪಾಯಿ. ಹಾಗೆಯೇ ಇದು ಅನ್ನ ಬಸಿಯುವುದೆಲ್ಲ ಉಂಟು ನೋಡಿ. ಹಾಗೆಯೇ ಪ್ಲಾಸ್ಟಿಕ್ ಸಂಗಿಸಿ ಚೀಲಗಳು, ಮುಂಚೆಲ್ಲ ಬರ್ತಿತ್ತು ಇದು ಸಂಗಿಸಿ ಚೀಲಗಳೆಲ್ಲ, ಗಟ್ಟಿ ಚೀಲ. ಹಾಗೆಯೇ ನಿಮಗೆ ಫುಟ್ವೇರ್ಸ್ ಇದೆ, ಲೇಡೀಸ್, ಜೆಂಟ್ಸ್ ಮತ್ತು ಚಿಕ್ಕ ಮಕ್ಕಳಿದ್ದು ಕ್ರಾಕ್ಸ್ ಎಲ್ಲ ಸಹ ಇದೆ. ಇಲ್ಲಿ ತುಂಬ ಕಡಿಮೆ ಸಂತೆಯಲ್ಲೆಲ್ಲ ರೇಟ್. ಹಾಗೆಯೇ ಕುರ್ತಾ ಸೆಟ್ಗಳು, ಟಾಪ್ಗಳು ತುಂಬ ಕಡಿಮೆಗಿದೆ ಈ ಸಂತೆಯಲ್ಲಿ. ಹಾಗೆಯೇ ಇಲ್ಲಿ ಚರ್ಮುರಿ ಸಹ ಇತ್ತು ನಿಮಗೆ, ಮಂಡಕ್ಕಿ ಅಂತ ಹೇಳ್ತಾರೆ ಕನ್ನಡದಲ್ಲಿ.
ಬೇಡ, thank you.
ಹಾಗೆಯೇ ಇಲ್ಲಿ ನಿಮಗೆ ಮನೆಯಲ್ಲಿ ಕತ್ತಿ ಕತ್ತರಿ ಎಲ್ಲ ಸಾನ ಇಡಲಿಕ್ಕೆಲ್ಲ ಇದ್ದರೆ ತರ್ಬೋದು. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಸಹ ಧನ್ಯವಾದ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.